ಹಾಯ್
ಹಾಯ್.
ಅಯ್ಯೋ ಕಾಣಲಿಲ್ಲ
Hello.
ಹ್ಞೂ.
Please like, share and subscribe.
ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ? Welcome back to my YouTube channel Babbis Cooking and Kannada vlog. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಂಗಳೂರು ಸ್ಟೈಲಲ್ಲಿ, ಮಂಗಳೂರು ಕಡೆ ಆ್ಯಕ್ಚುಲಿ ಮಳೆಗಾಲದಲ್ಲಿ ಒಂದು ಸ್ಪೆಷಲ್ ತಿಂಡಿ ಅಂದರೆ, ಈ ಆಟಿ ಆಷಾಢ ಟೈಮಲ್ಲಿ ಮಾಡುವಂತಹ ಸ್ಪೆಷಲ್ ತಿಂಡಿ ಅಂದರೆ ಪತ್ರೊಡೆ. ಸೊ ಈ ಪತ್ರೊಡೆ ರೆಸಿಪಿನ ನಾನಿವತ್ತು ಬೆಂಗಳೂರಲ್ಲಿ ಮಾಡ್ತಾಯಿದ್ದೀನಿ. ಸೊ ನಾವು ಊರಿಗೆ ಹೋದ ಟೈಮಲ್ಲಿ ಪತ್ರೊಡೆಗೆ ಬೇಕಾದಂತಹ ಎಲೆಗಳನ್ನೆಲ್ಲ ತಗೊಂಡು ಬಂದಿದ್ವಿ. ಬನ್ನಿ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನನ್ನ ಈ ನನ್ನ ಚಾನಲಲ್ಲಿ ವ್ಲಾಗ್ ಮತ್ತು ರೆಸಿಪೀಸ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರ್ತೇನೆ. ಸೊ ಮೊದಲಿಗೆ ಈ ಕೆಸುವಿನ ಎಲೆನ ಚೆನ್ನಾಗೆಲ್ಲ ತೊಳೆದು ಈ ಥರ ನೋಡಿ ರೌಂಡ್ ರೌಂಡಾಗಿ, ಅಂದರೆ ಒಂದರ ಮೇಲೆ ಒಂದನ್ನು ಎಲೆಗಳನ್ನು ಇಟ್ಟು ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಮಿಡಲ್ ಕಟ್ ಮಾಡಿ, ಅಂದರೆ ಅವಾಗ ನಮಗೆ ಶೇಪ್ ಕರೆಕ್ಟಾಗಿ ಸಿಗುತ್ತೆ. ಸೊ ಮಿಡಲಾಗಿ ಕಟ್ ಮಾಡಿ ಆಮೇಲೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡೋದು ಅಂತ. ನೋಡಿ, ಈ ರೀತಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿ ನಂತರ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿಡಬೇಕು, ಓಕೆನಾ? ಸೊ ನೆಕ್ಸ್ಟ್ ನಾನಿಲ್ಲಿ ನೋಡಿ ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ತನಕ ನಾನು ಈ ರೈಸ್ನ ಸೋಕ್ ಮಾಡಿಟ್ಟಿದ್ದೀನಿ. ಇದು ರಾ ರೈಸ್, ಅಂದರೆ ನಾವು ದೋಸೆ ಎಲ್ಲ ಮಾಡ್ತೀವಿ ನೋಡಿ, ಅದು ಸೇಮ್ ರೈಸ್. ಈ ರೈಸ್ ಜೊತೆ ನಾವು ಒಂದು ನಾಲ್ಕು ಮೆಣಸು, ಸ್ವಲ್ಪ ಕೊತ್ತಂಬರಿ ಹಾಗೂ ಸ್ವಲ್ಪ ಜೀರಿಗೆ ಮತ್ತು ಹುಣಸೆ ಹಣ್ಣು. ಸೊ ಹುಣಸೆ ಹಣ್ಣು ಬದಲಿಗೆ ನಾನಿಲ್ಲಿ ಇದು ಹುಳಿ ಇರುತ್ತೆ, ಇದು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಇದನ್ನಲ್ಲಿ ಉಪಯೋಗ ಮಾಡಿದ್ದೀನಿ. ಇಲ್ಲಿ ನಾವು ಹುಣಸೆ ಹಣ್ಣನ್ನು ಉಪಯೋಗ ಮಾಡಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಓಕೆನಾ? ಸೊ ನೋಡಿ, ಇವಾಗ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ರೈಸ್ ಮತ್ತು ಮೆಣಸು ಮತ್ತು ನಾನು ಟೂ ಟೈಮ್ಸ್ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಿ ಗ್ರೈಂಡ್ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನೀರನ್ನು ಹಾಕಿ ಇದನ್ನು ನೋಡಿ ಈ ರೀತಿ ಸ್ಮೂತಾಗಿ ಪೇಸ್ಟ್ ಮಾಡಬೇಕಂದ್ರೆ ತುಂಬ ನುಣ್ಣಗೆ ಪೇಸ್ಟ್ ಮಾಡಬೇಕು, ಓಕೆನಾ? ಸೊ ಈ ರೆಸಿಪಿ ನೋಡೋಕೆ ಆ್ಯಕ್ಚುಲಿ ತುಂಬ ಕಷ್ಟ ಅಂತ ಅನಿಸ್ಬೋದು, ಬಟ್ ತುಂಬಾ ಈಸಿ ಇದೆ. ಸೊ ಈಗಿನ ಜನ್ರೇಷನಲ್ಲಿ ಈ ರೆಸಿಪಿ ಎಲ್ಲ ತುಂಬಾ ಕಮ್ಮಿ ಮಾಡೋದು, ಅಂದರೆ ತುಂಬಾ ಕಡಿಮೆ ಆ್ಯಕ್ಚುಲಿ. ಸೊ ಈ ಥರ ಮಾಡಿದರೆ ಯಾರಾದರೂ ಮನೇಲಿ ದೊಡ್ಡವರಿದ್ದರೆ ಈ ಥರ ಕಲಿತು ಮಾಡಿದರೆ ನಾವು ನಮ್ಮ ಫ್ಯೂಚರಲ್ಲಿ ಕೂಡ ಮಾಡ್ಬೋದು ಅಂತ. ಸೊ ಇವಾಗ ಇಲ್ಲಿ ಗ್ರೈಂಡ್ ಮಾಡಿ ಕೂಡ ಆಯಿತು. ಇಲ್ಲಿ ಕೆಸುವಿನ ಎಲೆ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ರೆಡಿ ಆಯಿತು. ಇವಾಗ ಪತ್ರೊಡೆ ಮಾಡಲಿಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಮೇನ್ ಅಂದರೆ ಇಲ್ಲಿ ಮಸಾಲ ರೆಡಿ ಮಾಡಬೇಕು. ಸೊ ಮಸಾಲಕ್ಕೆ ನಾನಿಲ್ಲಿ ಒಂದು ನೋಡಿ ಒಂದು ಮುಷ್ಟಿಯಷ್ಟು ಒಂದು ಮೆಣಸು ತಗೊಂಡಿದ್ದೀನಿ. ಇದು ಖಾರ ಇಲ್ಲ ಆ್ಯಕ್ಚುಲಿ, ಕಲರ್ ಮಾತ್ರ ಇರೋದು, ಇದು ಖಾರ ಇಲ್ಲ, ಓಕೆನಾ? ಸೊ ಇದು ಜಾಸ್ತಿ ಇದ್ದರೆ ಖಾರ ಅಂತ ಅನಿಸ್ಬೋದು, ಇಲ್ಲ ಇದು ಖಾರ ಇರೋದಿಲ್ಲ. ಸೊ ಈ ಬ್ಯಾಡಗಿ ಮೆಣಸನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದನ್ನು ತೆಗಿಬೇಕು. ಓಕೆ ನೋಡಿ, ಈ ಥರ ಅದು ನಿಮಗೊಂದು ಅರೋಮ ಬರುತ್ತೆ. ಅರೋಮ ಬರೋ ತನಕ ಫ್ರೈ ಮಾಡಿದರೆ ಸಾಕು. ಇದು ಫ್ರೈ ಆದ ನಂತರ ಇದಕ್ಕೆ ಅದೇ ಪ್ಯಾನಿಗೆ ನಾನು ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ ಹಾಗೂ ಸ್ವಲ್ಪ ಸಾಸಿವೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಓಕೆನಾ? ನಾವು ಇದನ್ನು ಕೂಡ ಗ್ರೈಂಡ್ ಮಾಡಬೇಕಾದ್ರೂ ಕೂಡ ಹಾಕಿದ್ದೀವಿ, ಯಾಕೆಂದರೆ ಕೆಸುವಿನ ಎಳೆ ಎಲೆ ಏನಿದೆ ನೋಡಿ, ಅದು ತುಂಬ ಇಚಿಂಗ್ ಆಗುತ್ತೆ ನಾವು ತಿನ್ನಬೇಕಾದ್ರೆ ಅಥವಾ ಮುಟ್ಟಬೇಕಾದ್ರೆ. ಸೊ ನಿಮ್ಗೆ ಗೊತ್ತು. ಸೊ ಅದಕ್ಕೋಸ್ಕರ ಇಚಿಂಗ್ ಆಗಿ ಆಗಬಾರ್ದು ಅಂತಂದರೆ ಏನಂತಾನೆ, ಇಚಿಂಗ್ ಆಗಬಾರ್ದಲ್ಲ ಥ್ರೋಟ್ ಥ್ರೋಟಲ್ಲಿ. ಅದಕ್ಕೆ ನಾವು ಹುಣಸೆ ಹಣ್ಣನ್ನು ಮತ್ತು ಮಸಾಲೆ ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡೋದಿಲ್ಲ, ಆಯಿತಾ? ಸೊ ಇವಾಗ ಇದನ್ನು ನೋಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕು. ಇವಾಗ ಅದೇ ಪಾತ್ರೆಗೆ ಜಾಸ್ತಿ ನಾನು ತೆಂಗಿನಕಾಯಿ ತಗೊಂಡಿದ್ದೀನಿ, ಯಾಕೆಂದರೆ ತೆಂಗಿನಕಾಯಿ ಜಾಸ್ತಿ ಅಂದರೆ ನಮ್ಮದು ಗ್ರೇವಿ ಜಾಸ್ತಿ ಆಗುತ್ತೆ. ಈ ಪತ್ರೊಡೆಗೆ ಗ್ರೇವಿ ತುಂಬ ಜಾಸ್ತಿ ಬೇಕು. ಇಲ್ಲ ಅದು ಯಾಕೆಂದರೆ ನಾವು ಪತ್ರೊಡೆಯನ್ನು ಏನು ಹಾಕ್ತೀವಿ ನೋಡಿ ಗ್ರೇವಿಗೆ, ಆವಾಗ ಅದು ಗ್ರೇವಿಯಲ್ಲಿ ಎಳ್ಕೊಳ್ಳುತ್ತಲ್ಲ, ಅದಕ್ಕೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು, ಓಕೆನಾ? ಸೊ ತೆಂಗಿನಕಾಯಿ ಜೊತೆ ಇವಾಗ ಇಲ್ಲಿ ಒಂದು ನೀರುಳ್ಳಿ ನೀರುಳ್ಳಿನ ನಾನು ಹಾಕಿದ್ದೀನಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಕೆಂಪು ಬಣ್ಣ ಬರುವವರೆಗೂ, ಹಾಗೂ ತೆಂಗಿನಕಾಯಲ್ಲಿರುವಂತಹ ಅರೋಮ ಏನಿದೆ ನೋಡಿ ಅದು ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ನೋಡಿ ಇಲ್ಲಿ ನಾವು ಗ್ರೈಂಡ್ ಮಾಡಿಟ್ಟಿದ್ದ ಇಟ್ಟಂತಹ ಈ ಈ ಹಿಟ್ಟಿಗೆ ನೋಡಿ ಸ್ವಲ್ಪ ಸ್ವಲ್ಪನೇ ಕೆಸುವಿನ ಎಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಓಕೆನಾ? ಸೊ ಹಿಟ್ಟೇನಿದೆ ನೋಡಿ ಕೆಸುವಿನ ಎಲೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟೊತ್ತಿಗೆ ನಾನಲ್ಲಿ ಇದನ್ನು ಸ್ಟೀಮ್ ಮಾಡಲಿಕ್ಕಿದೆ ಅಲ್ವಾ, ಅಷ್ಟೊತ್ತಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿಟ್ಟಿದ್ದೀನಿ, ಅದು ಕುದಿ ಬರಬೇಕು ಅಂತ. ಸೊ ನೋಡಿ ಈ ಎಲೆಗಳಲ್ಲಿ ನಾವು ಪೇಸ್ಟನ್ನು ಹಾಕಿ ಮಾಡುವಂಥದ್ದು, ಆಯಿತಾ? ಸೊ ಈ ಎಲೆ ಆ್ಯಕ್ಚುಲಿ ನಮ್ಮ ಕಡೆ ಉಪ್ಪಲಿಗೆ ಎಲೆ ಉಪ್ಪಲಿಗೆ ಎಲೆ ಅಂತ ಹೇಳ್ತೀವಿ. ಸೊ ನಂಗೆ ಗೊತ್ತಿಲ್ಲ ಈ ಕಡೆ ಸಿಗುತ್ತಿಲ್ವ ಅಂತ. ನಾನು ಇದೆಲ್ಲ Pathrode ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಎಲೆಗಳನ್ನು ನಾನು ಊರಿಂದನೇ ತಗೊಂಡು ಬಂದಿದ್ದು. ಸೊ ನೋಡಿ ಈ ಥರ ಚೆನ್ನಾಗಿ ಅದು ಗಟ್ಟಿಯಾಗುವವರೆಗೂ ನಾವು ಕೆಸುವಿನೆಲೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ನಂತರ ಈ ಥರ ಉಪ್ಪಳಿಗೆ ಎಲೆ ಇರುತ್ತೆ ನೋಡಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮತ್ತು ಅದನ್ನು ಫೋಲ್ಡ್ ಮಾಡಿ ನಾವು ಸ್ಟೀಮ್ಗೆ ಇಡಬೇಕು. ಇದು ನಾವು ಹಲಸಿನ ಹಣ್ಣಿನ ನಾವು ತಿಂಡಿ ಮಾಡ್ತೇವೆ ನೋಡಿ, ಅದೇ ರೀತಿ ಸೇಮ್ ಆ ಥರ ಪ್ರೊಸೀಜರ್, ಓಕೆನಾ? ಸೊ ಆ ಥರನ ಸ್ಟೀಮ್ ಮಾಡಲಿಕ್ಕೆ ಇಡಬೇಕು. ನಾವು ತಿಂಡಿ ಕೆಲವು ತಿಂಡಿ ಸ್ಟೀಮ್ ಮಾಡಲಿಕ್ಕೆ ಇಡ್ತೀವಲ್ವ, ಕೆಲವು ಕಡುಬುಗಳನ್ನೆಲ್ಲ ಮಾಡಲಿಕ್ಕೆ, ಸೊ ಅದೇ ರೀತಿ ಮಾಡುವಂಥದ್ದು. ಸೊ ತುಂಬಾ ಈಸಿ ಇದೆ. ಸೊ ಊರಲ್ಲಂತೂ ಎಲ್ಲ ಅದಕ್ಕೆ ಬೇಕಾದಂತಹ ಥಿಂಗ್ಸ್ ಸಿಗುತ್ತೆ, ಬೆಂಗಳೂರಲ್ಲೇ ಸಿಗಲ್ಲ ಅಷ್ಟೇ.
ಅದು ಬಿಟ್ಟರೆ ಊರ ಕಡೆ ಹೋದಾಗ ಅಥವಾ ಇಲ್ಲೇ I think ಮಾಡ್ತಾರೆ ಅನಿಸುತ್ತೆ. I mean ಅಂಗಡಿಗಳಲ್ಲಿ ಇರ್ಬೋದು, ಈ ಮಾರ್ಕೆಟ್ಗಳಲ್ಲೆಲ್ಲ. ಸೊ ಅಲ್ಲಿಂದ ತಗೊಂಡು ಮಾಡಬೇಕಾಗುತ್ತೆ. ಸೊ ನೋಡಿ, ಒಂದೊಂದಾಗಿ ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಾನು ಇದನ್ನು ಮುಚ್ಚಿ twenty to twenty five minutes ತನಕ ಇದು ಸ್ಟೀಮ್ ಆಗಬೇಕು, ಅಂದರೆ ಅದು ಚೆನ್ನಾಗಿ ಬೇಯಬೇಕು, ಓಕೆನಾ. ಅದಕ್ಕೆ ನಾನು ಈ ಥರ ಮುಚ್ಚಿಡ್ತಾ ಇದ್ದೀನಿ. ಸೊ ಇಡ್ಲಿ ಪಾತ್ರೆ ಇದ್ದರೆ ಬೆಸ್ಟ್. ಓಕೆ, ಇವಾಗ ನೆಕ್ಸ್ಟ್ ಪ್ರೊಸೀಜರ್ ನಾವು ಗ್ರೇವಿ ರೆಡಿ ಮಾಡಬೇಕು. ಗ್ರೇವಿ ರೆಡಿ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ನಾವು ಏನು ಫ್ರೈ ಮಾಡಿಟ್ಟಿದ್ದೀವಿ ನೋಡಿ ಮಸಾಲ, ಅದನ್ನು ಇವಾಗ ಗ್ರೈಂಡ್ ಮಾಡಬೇಕು. ಸೊ ಇಲ್ಲಿ ನೀವು ನೋಡ್ಬೋದು ಹುಳಿ ಜಾಸ್ತಿ ತುಂಬ ಜಾಸ್ತಿಯೇ ನಾವು ಉಪಯೋಗ ಮಾಡಬೇಕು, ಯಾಕೆಂದರೆ ಇಲ್ಲಾಂದರೆ ಅದು ನಮ್ಮ ಥ್ರೋಟಲ್ಲಿ ಇಚಿಂಗ್ ಇಚಿಂಗ್ ಅಥವಾ ಒಂಥರ ಆಗುತ್ತಲ್ವ, ಅದಕ್ಕೋಸ್ಕರ. ಈ ಕೆಸುವಿನ ಎಲೆ ತುಂಬ ಇದಿರುತ್ತೆ, ಏನಪ್ಪ ಅಂದರೆ ಒಂಥರ ಆಗುತ್ತೆ, ಅದು ನಂಗೆ ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ ಆ ಥರ. ಆವಾಗ ನಾವು ಉಪ್ಪು ಹುಳಿ ಖಾರ ಈಕ್ವಲಾಗಿ ಹಾಕಿದಾಗ ನಮಗೆ ಆ ಸಮಸ್ಯೆ ಏನು ಬರಲ್ಲ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆ್ಯಂಡ್ ಅದು ಥ್ರೋಟಲ್ಲಿ ಒಂಥರ ಆಗುತ್ತೆ ಅಥವಾ ನಾಲಿಗೆಯಲ್ಲಿ ಇಚಿಂಗ್ ಆಗುತ್ತೆ ಅಂದರೆ ಆ ಥರ ಏನೂ ಆಗಲ್ಲ, ಆಯಿತಾ. ಸೊ ಇವಾಗ ಬೆಂದ ನಂತರ ಇದನ್ನು ಚೆನ್ನಾಗಿ ಕಟ್ ಮಾಡಬೇಕು. ಕಟ್ ಮಾಡಂದರೆ ಅದು ನಾವು ಕ್ಯೂಬ್ ಕ್ಯೂಬ್ ಥರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಬೇಕು. ದೊಡ್ಡ ಸೈಜಲ್ಲ, ಸ್ಮಾಲ್ ಕೂಡ ಅಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ರೆ ಸಾಕು, ನಾವು ತಿನ್ನುವಷ್ಟು ಇದ್ದರೆ ಸಾಕು. ನೋಡಿ ಇವಾಗ ಯಾವ ರೀತಿ ಆಗಿದೆ ಅಂತ ನೋಡಿ ನೀವು. ನೋಡಿ ನೀವು ಇದು ಯಾವ ರೀತಿ ಬಂದಿದೆ ಅಂತ. ಸೊ ಇವಾಗ ಇದನ್ನು ಕಟ್ ಮಾಡಬೇಕು. ಸೊ ನೋಡಿ ನಾನು ಹೇಳಿದ ರೀತಿ ಲೈಕ್ ಒಂದು ಕ್ಯೂಬ್ ಕ್ಯೂಬ್ ಥರ, ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದರೆ ಆಯಿತು. ಈ ರೆಸಿಪಿನ ಎಲ್ಲರೂ ಟ್ರೈ ಮಾಡಿ ಆಯಿತಾ. ನಿಮಗೆ ಈ ಥರ ಕೆಸುವಿನ ಎಲೆ ಮತ್ತು ಈ ಥರ ನಿಮಗೆ ಸಿಕ್ಕಿದರೆ ಒನ್ ಟೈಮ್ ಮಾತ್ರ, ಇಯರ್ಲಿ ಒನ್ ಟೈಮ್ ಮಾಡಿ ತಿಂದರೆ ನಮಗೆ ಚೆನ್ನಾಗಿರುತ್ತೆ, ಅಂದರೆ ಹೆಲ್ದಿ ಆ್ಯಕ್ಚುಲಿ. ಸೊ ಅಂದರೆ ಇಯರ್ಲಿ ಸಿಗುವ, ಅಂದರೆ ಒನ್ ಇಯರದಲ್ಲಿ ನಮಗೆ ಅದು ಆ ಟೈಮಲ್ಲಿ ಏನು ಸಿಗುತ್ತೆ ನೋಡಿ ಅದು ತಿನ್ನಬೇಕು, ಒಳ್ಳೆಯದು. ಬಟ್ ನಾನು ತಿನ್ನೋದೇ ಇದು ಐದು ವರ್ಷ ಆಗಿತ್ತು. ಸೊ ಅಬ್ರಾಡಲ್ಲಿ ನಮಗೆ ಇದೆಲ್ಲ ಸಿಗುವುದಿಲ್ಲ ಅಲ್ಲ, ಸೊ ಊರಿಗೆ ಬಂದ ನಂತರನೇ ಸಿಗುವಂಥದ್ದು. ಸೊ ಅದಕ್ಕೆ ಇವಾಗ ಅದೇ ಪ ಒಂದು ಪಾತ್ರೆಯಲ್ಲಿ ನಾನು ದೊಡ್ಡದಾದ ಪಾತ್ರೆ ತೊಗೊಂಡಿದ್ದೀನಿ. ಸೊ ದೊಡ್ಡದಾದ ಪಾತ್ರೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಇದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಅಂದರೆ ಸ್ಲೈಸಾಗಿ ಕಟ್ ಮಾಡಿದಂತಹ ನೀರುಳ್ಳಿನ ಹಾಕಬೇಕು. ನೀರುಳ್ಳಿನ ಚೆನ್ನಾಗಿ ಒಂದು ಕೆಂಪು ಬಣ್ಣ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಆಯಿತಾ. ಸೊ ಬೇಗನೆ ಫ್ರೈ ಮಾಡಲಿಕ್ಕೆ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ ಆಯಿತಾ. ನಾವು ಉಪ್ಪನ್ನು ಆಲ್ರೆಡಿ ಗ್ರೈಂಡ್ ಮಾಡಬೇಕಾದ್ರೆ ಕೂಡ ಆ್ಯಡ್ ಮಾಡಿದ್ದೀವಿ, ಸೊ ಅದು ನಿಮಗೆ ನೆನಪಿರಲಿ. ಸೊ ಮತ್ತು ಇದು ಮಸಾಲಕ್ಕೆ ಅಂತ, ಓಕೆನಾ. ಸೊ ಮಸಾಲಕ್ಕೆ ಉಪ್ಪನ್ನು ಅಂದರೆ ಇದಕ್ಕೆ ನಾವು ಇವಾಗ ಮಸಾಲೆ ಹಾಕ್ತೀವಿ, ಇದು ಕೆಂಪಾದ ನಂತರ ನೀರುಳ್ಳಿ. ಸೊ ಅದಕ್ಕೆ ಉಪ್ಪು ನೋಡಿಕೊಂಡು ಹಾಕಿ. ಸೊ ಇವಾಗ ಇದನ್ನು ಚೆನ್ನಾಗಿ ಕೆಂಪು ಬಣ್ಣ ಬರುವವರೆಗೂ ಫ್ರೈ ಆಗಬೇಕು.
ಅದರ ಕಲರ್ ಪೂರ್ತಿ ಚೇಂಜ್ ಆಗಬೇಕು. ನೋಡಿ, ಇವಾಗ ಈ ರೀತಿ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೆ ನಾವು ಗ್ರೈಂಡ್ ಮಾಡಿದಂತಹ ಮಸಾಲ ಏನಿದೆ ನೋಡಿ, ಅದನ್ನು ಹಾಕಿ ಮಸಾಲ ಕೂಡ ಚೆನ್ನಾಗಿ ಈ ತೆಂಗಿನೆಣ್ಣೆಯಲ್ಲಿ ಫ್ರೈ ಆಗಬೇಕು. ತೆಂಗಿನೆಣ್ಣೆ ಮತ್ತು ನೀರುಳ್ಳಿ ಏನು ಇದ್ದೆ ನೋಡಿ, ಅದಕ್ಕೆ ಚೆನ್ನಾಗಿದು ಫ್ರೈ ಆಗಬೇಕು. ಸೊ ಇದಕ್ಕೆ ಬೇಕಾದಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿ. ಮಸಾಲಕ್ಕೆ ನಾನು ಎಷ್ಟು ಉಪ್ಪು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ ಇವಾಗ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ನೀರು ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬ ತೆಳು ಮಾಡಬೇಡಿ, ತುಂಬ ದಪ್ಪ ಇಡಬೇಡಿ, ಮೀಡಿಯಮ್ ಇಡಿ. ಯಾಕೆಂದರೆ ಆಮೇಲೆ ಅದು ಕುದಿ ಬಂದು ಕುದಿ ಬಂದು ಸ್ವಲ್ಪ ದಪ್ಪ ಆಗುತ್ತೆ, ಅದಕ್ಕೋಸ್ಕರ, ಓಕೆನಾ. ಸೊ ಕುದಿ ಬಂದು ಕುದಿ ಬಂದು ದಪ್ಪ ಆಗುತ್ತೆ. ಆಮೇಲೆ ನಾವು ಕಟ್ ಮಾಡಿದಂತಹ ಕಡುಬು ಏನಿದೆ ನೋಡಿ, ನೋಡಿ ಈ ಕಡುಬನ್ನು ಇವಾಗ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಆಯಿತು, ನಮ್ಮದು ಪತ್ರೊಡೆ ರೆಡಿ ಆಗುತ್ತೆ. ಸೊ ಈ ರೆಸಿಪಿನ ನೀವು ಟ್ರೈ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕ್ತೀನಲ್ವ, ನಿಮಗೆ ಅದು ಫಸ್ಟಾಗಿ ಸಿಗುತ್ತೆ. ಸೊ ನೋಡಿ ಯಾವ ರೀತಿ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಇವಾಗ ಇದು ಕೂಡ ಒಂದು ಕುದಿ ಬರಬೇಕು. ಆ ಮಸಾಲೆ ಎಲ್ಲ ಏನಿದೆ ನೋಡಿ, ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ ನಾವು ಹಾಕಿದ ಕಡುಬುಗೆ. ಅದಕ್ಕೆ ಕೆಸುವಿನ ಎಲೆಯಲ್ಲಿ ಮಾಡಿದಂಥ ಕಡುಬು ಇದೆ ನೋಡಿ, ಅದಕ್ಕೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆಮೇಲೆ ನಮ್ಮ ನೇಬರ್ ಮಕ್ಕಳು ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದಿರಿ. ಸೊ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಇವರು ನಮ್ಮ ನೇಬರ್ ಮಕ್ಕಳು, ಒಬ್ಬಳು ಸಿರಿ, ಒಬ್ಬಳು ಶ್ವೇತಾ ಅಂತ.
ಹೋಗ್ತೀರಮ್ಮ ಒಂದ್ಸಲ ಬನ್ನಿ.
ಸೊ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ತಿದ್ದಾರೆ ನನ್ನ ಚಾನಲ್ನ.
ಹಾಯ್ ಮಾಡಿ.
ಹಾಯ್.
ಅಯ್ಯೋ, ಕಾಣಿಲ್ಲ ಮಮ್ಮಿ.
ಹಲೋ. ಎಷ್ಟು ಸಿಂಪಲ್ ರೆಸಿಪಿ ಅಂದರೆ ಎಲ್ಲರೂ ಈ ಚಾನಲ್ಗೆ ಲೈಕ್,
ಸಬ್ಸ್ಕ್ರೈಬ್ ಮಾಡಿ. ಸೊ ಫಸ್ಟ್ ಟೈಮ್ ಅವರು ನನ್ನ ಚಾನಲ್ಗೆ ಬರೋದಲ್ವ, ಅದಕ್ಕೆ ಸ್ವಲ್ಪ ಶೈ ಶೈ ಫೀಲ್ ಆಗಿತ್ತು ಅವರಿಗೆ, ಓಕೆನಾ. So yeah, bye.
Like, share and subscribe.
ಮತ್ತೆ Subscribe ಮಾಡಿ.